ಇವತ್ತೊಂದು ಶಬ್ದ ನಾವು ನೆನಪು ಮಾಡ್ಕೊಳ್ತೇವೆ. ಅದು ನಿತ್ಯ ಜೀವನದಲ್ಲಿ ಇರುವಂಥದ್ದು. ಆ ವಸ್ತು ನಾವು ಹೊರಗೆ ಹೋಗುವಾಗ ಹಿಡ್ಕೊಂಡೇ ಹೋಗ್ತೇವೆ ಅದನ್ನು. ಮತ್ತೆ ಅದರ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ. ಕೆಲವು ಸಾರಿ ಆ ವಸ್ತುವಿನ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ ಅಂಥದ್ದೊಂದು ವಸ್ತು ಅದು. ಸ್ವಲ್ಪ ಆಲೋಚನೆ ಮಾಡಿ ಏನಿರ್ಬೋದು ಅಂತ. ನಿಮ್ಗೆ ಈಗ ಗೊತ್ತಾಗುವಾಗ ಹೇಳಬೇಕು ಅಂದರೆ, ಅಂಗಡಿಗೆ ಹೋಗಬೇಕು ಅಂದರೆ ಅದು ಬೇಕೇ ಬೇಕು ಒಟ್ಟಿಗೆ ಜೊತೆಯಲ್ಲಿ ಅಂತ. ಅದಕ್ಕೆ ಪರ್ಸ್ ಅಂತ ಹೆಸರು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ. ಈ ಪರ್ಸಿಗೊಂದು ಪರ್ಯಾಯವನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಪರ್ಸ್ ಎನ್ನೋದಕ್ಕಿರುವಂಥ ಸರಿಯಾದ ಶಬ್ದ ಸಂಸ್ಕೃತ ಮೂಲದ ಶಬ್ದ ಅದು. ಈ ಸಂಚ್ ಅನ್ನೋದು, ಸಂಚಯನ ಅನ್ನೋದು ಸಂಗ್ರಹವನ್ನು ಹೇಳ್ತದೆ ಅಂತ, ಕೂಡಿಸಿಡೋದನ್ನು ಹೇಳ್ತದೆ ಅಂತ. ಹಾಗಾಗಿ ಸಂಸ್ಕೃತ ಮೂಲದ ಶಬ್ದ ಅದು. ಆದರೆ ನಮ್ಮ ಅಪ್ಪಜಂದಿರು ಹೇಳ್ತಾ ಇದ್ದ, ಬಳಸ್ತಾ ಇದ್ದ ಶಬ್ದ ಅದು ಸಂಚಿ ಅಂತ, ತಾಂಬೂಲದ ಸಂಚಿ ಅಂತ, ಅಥವಾ ಹಣದ ಸಂಚಿ ಅಂತ. ಈ ಸಂಚಿ ಅನ್ನೋದು ಪುಟ್ಟ ಚೀಲ ಏನಿದೆ ಅದಕ್ಕಿರುವಂಥ ಶಬ್ದ ತುಂಬ ಸರಿಯಾಗಿ ಹೊಂದ್ತದೆ. ನಾವು ಕುರುಡು ಕುರುಡಾಗಿ ಅನುವಾದ ಮಾಡೋದು ಬೇಡ. ಈಗ ವ್ಯಾನಿಟಿ ಬ್ಯಾಗ್ ಅಂತಿದೆ, ಅದಕ್ಕೆ ಜಂಬದ ಚೀಲ ಅಂತ ಹೇಳೋದು ಕನ್ನಡದಲ್ಲಿ. ಅದು ಯಾಕೆ ಬಂತು ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಯಾಕೆ ಪೂರ್ತಿ ಅವರ ನಕಲು ಯಾಕೆ ಆಗ್ಬೇಕು, ನಾವು ಆಂಗ್ಲರ ನಕಲು ನಾವು ಆಗ್ಬೇಕಾಗಿಲ್ಲ ಅಂತ. ವ್ಯಾನಿಟಿ ಬ್ಯಾಗ್ ಅಂತ ಹೇಳಿ ಹಾಗೆ ಕನ್ನಡದಲ್ಲಿ ಜಂಬದ ಚೀಲ ಅಂತ ಹೇಳಬೇಕಾಗಿಲ್ಲ. ನಮ್ಮದೇ ಶಬ್ದಗಳನ್ನ ನಾವು ಮೊದಲು ಹುಡ್ಕೋಣ ಅಂತ. ಇದು ಸರಿಯಾದ ಶಬ್ದ, ನಮ್ಮದೇ ಶಬ್ದ ಸಂಚಿ ಎನ್ನುವಂಥದ್ದು. ಅದನ್ನು ಬಳಸಿ. ಅದು ನಿಮ್ಮ ಅಪ್ಪಜ್ಜಂದರು ಎಲ್ಲಿದ್ರು, ಪಿತೃಲೋಕದಲ್ಲೋ ಸ್ವರ್ಗಲೋಕದಲ್ಲೋ ಎಲ್ಲಿದ್ರು ಅವರಿಗೆ ಸಮಾಧಾನ ಆಗ್ತದೆ ಅಂತ. ಓ, ಸಂಚಿ ಶಬ್ದ ಬಳಸ್ತಾ ಇದ್ದಾನೆ ಅಂತ ಅವರಿಗೆ ತಮ್ಮ ನೆನಪೇ ಆಗ್ತದೆ ನಿಮ್ಮನ್ನು ನೋಡಿ ಅಂತ. ಈಗ ನಿಮ್ಮನ್ನು ನೋಡಿದವರಿಗೆ ಯಾರೋ ಬೇರೆಯವರಾಗೆ ಕಾಣ್ತದೆ ಅಂತ. ಹಾಗಾಗಿ ಆ ಶಬ್ದವನ್ನು ಬಳಸಿ. ಇನ್ನೂ ಶಬ್ದಗಳಿದೆ ಬೇರೆ. ಅದಕ್ಕೆ ಥೈಲಿ ಅಂತ ಒಂದು ಶಬ್ದ ಇದೆ, ಥೈಲಿ ಅಂತ. ಅದು ಇದೇ ರೀತಿಯ ಅರ್ಥವನ್ನು ಕೊಡುವಂಥ ಶಬ್ದ ಅಂತ, ಥೈಲಿ ಅಂತ. ಆ ಶಬ್ದವನ್ನು ಕೂಡ ಬಳಸೋಕೆ ಸಾಧ್ಯ ಇದೆ. ಹಳೆ ಶಬ್ದವೇ, ಹೊಸ ಸೃಷ್ಟಿಯಲ್ಲ ಅಂತ. ಹಾಗೆ ಕೈ ಚೀಲ ಅಂತ, ಚೀಲ ಅಂತ ಬಂತು ಇಲ್ಲಿಂದ ಒಂದು ಸಣ್ಣ ಕೈ ಸೇರಿಸಿ, ಯಾಕೆಂದ್ರೆ ಚೀಲ ಅಂದ್ರೆ ಸ್ವಲ್ಪ ದೊಡ್ಡದು, ಕೈ ಚೀಲ ಅಂದರೆ ಚಿಕ್ಕದು ಅಂತ. ಹಾಗಾಗಿ ಕೈ ಚೀಲ ಶಬ್ದವನ್ನು ಬಳಸ್ಬೋದು. ಈ ಕೈ ಅನ್ನೋದು ಕೆಲವು ಸತಿ ಚಿಕ್ಕದು ಅನ್ನೋದಕ್ಕೆ, ಕೈಲಿ ಹಿಡ್ಕೊಂಡು ಹೋಗಿ ಬರುವಂಥದ್ದು ಅನ್ನೋದಕ್ಕೆ ಕೈ ಅನ್ನೋದನ್ನು ಬಳಸೋದು ಉಂಟು ಅಂತ. ಹಾಗಾಗಿ ಹಾಗೆ ನೀವು ಅದನ್ನು ಕೈ ಚೀಲ ಅಂತಲೂ ಬಳಸ್ಬೋದು. ಸಂಸ್ಕೃತದಲ್ಲಿ ಕೋಶ ಅಂತ ಹೇಳ್ತಾರೆ ಅದಕ್ಕೆ. ತುಂಬಿಡ್ಲಿಕ್ಕೆ ಬರುವಂಥ ಅಂಥದ್ದು ಚೀಲದಂಥದ್ದು ಏನಿದೆ ಅದನ್ನು ಸ್ಯೂತ ಅಂತಲೂ ಹೇಳ್ತಾರೆ, ಕೋಶ ಅಂತಲೂ ಹೇಳ್ತಾರೆ ಸಂಸ್ಕೃತದಲ್ಲಿ. ಈ ಶಬ್ದಗಳು ಸಂಸ್ಕೃತದ್ದು. ಸ್ಯೂತ, ಸ್ಯೂತ ಮತ್ತು ಕೋಶ ಅಂತ. ಇದೆರಡು ಕೋಶ ಅಂತ ಆ ಶಬ್ದ ಯಾಕೆ ಹೇಳಿದ್ವು ಅಂದರೆ, ಈ ದುಡ್ಡು ಇಡಲಿಕ್ಕೆ ಆ ಶಬ್ದ ಹೆಚ್ಚು ಹತ್ತಿರ. ಕೋಶ ಎನ್ನುವಂಥದ್ದು ಹಣ ಅಥವಾ ಬೆಲೆ ಬಾಳುವಂಥ ಸಾಮಾನುಗಳನ್ನ ಇಡಲಿಕ್ಕೆ ಶಬ್ದ ಅದು ಅಂತ, ಕೋಶ ಅಂತ. ಹಾಗಾಗಿ ನೀವು ರಾಜರಾಗದಿದ್ರೂ ಪರವಾಗಿಲ್ಲ, ಕೋಶ ನಿಮ್ಮ ಬಳಿ ಇರ್ತದೆ ಅಂತ, ಚಿಕ್ಕ ಕೋಶ ಅಂತ, ನಿಮಗೆ ಸಲ್ಲುವಂಥದ್ದು ಅಂತ. ದಕ್ಷಿಣ ಕನ್ನಡದಲ್ಲಿ ಹಿಂದೆ ಯಾವ ಶಬ್ದ ಬಳಸ್ತಾ ಇದ್ರು ಇದಕ್ಕೆ ಅಂತ ಯೋಚನೆ ಮಾಡಿದರೆ, ಹಳೆಯ ಜನಗಳು ಒಂದು ಶಬ್ದ ಬಳಸ್ತಾ ಇದ್ರು ಇದಕ್ಕೆ, ಪೊದಿ ಪೊದಿ ಅಂತ ಒಂದು ಶಬ್ದವನ್ನು ಹಳೆಯ ಜನಗಳು ಬಳಸ್ತಾ ಇದ್ರು ಅಂತ ಕೇಳಿದ್ದೇವೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ಅಲ್ಲಿಂದ ಸಂಗ್ರಹ ಮಾಡಿರುವಂಥದ್ದು ನಾವು ಪೊದಿ ಪೊದಿ ಅನ್ನೋ ಶಬ್ದವನ್ನು ಹಿಂದಿನ ಜನಗಳು ಬಳಸ್ತಾ ಇದ್ರು ಅಂತ. ಅಂಥ ಶಬ್ದಗಳನ್ನು ನಾವು ಬಳಸಬೇಕು ಅಂತ. ನಮ್ಮಲ್ಲಿಯೇ ನಮ್ಮ ಪ್ರಾಚೀನರು ಬಳಸ್ತಾ ಇದ್ದಂದ್ರೆ ಆ ಶಬ್ದವನ್ನು ಬಿಡಬಾರ್ದು, ಆ ಶಬ್ದವನ್ನು ನಾವು ಪುನಃ ಬಳಕೆ ಮಾಡಲಿಕ್ಕೆ ಆರಂಭ ಮಾಡಬೇಕು. ಹೀಗೆ ಇದು ಯಾವುದಾದ್ರೂ ಆಗ್ಬೋದು. ಒಂದು ಶಬ್ದಕ್ಕೆ 5 ಶಬ್ದ ಕೊಟ್ಟಿದೆ, 5 ಶಬ್ದ ಯಾವ್ದಾದ್ರು ಒಂದು ಬಳಸಿ, ಅದು ಮತ್ತೆ ಪರ್ಸ್ ಅಂತ ಹೇಳಬೇಡಿ ಅಂತ, ಅದು ಬಿಡಿ ಅದನ್ನು. ನೀವು ಬೇಕಾದ್ರೆ ದುಡ್ಡು ಇಟ್ಕೊಳ್ಳಿಯಪ್ಪ, ತೊಂದರೆ ಇಲ್ಲ, ದುಡ್ಡಿನ ಚೀಲನ ಇಟ್ಕೊಳ್ಳಿ, ಪರ್ಸ್ ಅಂತ ಹೇಳಬೇಡಿ ಅದಕ್ಕೆ ಅಂತ. ಅದ್ರ ಬದಲು ಸಂಚಿ ಅಂತ ಹೇಳಿ ಅಂತ, ಏನು ತೊಂದರೆ ಇಲ್ಲ ಅಂತ. ಮೊದಲಾದರೆ ಅದು ತಾಂಬೂರದ ಸಂಚಿಯೋ ಅಂದರೆ ವೀಳ್ಯದೆಲೆ ಸಂಚಿಯೋ ಹಣದ ಸಂಚಿಯೋ ಅಂತ ಅನುಮಾನ ಬರ್ತಾ ಇತ್ತು. ಈಗ ಏನು ಸಂಶಯ ಇಲ್ಲ, ಯಾಕೆಂದರೆ ವೀಳ್ಯದೆಲೆ ಸಂಚಿ ಇಲ್ಲ ಈಗ ಯಾರ ಬಳಿಯಲ್ಲಿಯೂ. ಎಲ್ಲಿ ಕೆಲವೇ ಕೆಲವರಲ್ಲಿ ಇರ್ಬೋದಷ್ಟೇ ಹೊರತು ತುಂಬ ಕಡಿಮೆ, ಅಪರೂಪದಲ್ಲಿ ಆ ಸಂಚಿ ಇಲ್ಲ. ಹಾಗಾಗಿ ಇದಕ್ಕೆ ನಾವು ಧಾರಾಳ ಬಳಸ್ಬೋದು ನೇರವಾಗಿ. ಆ ಶಬ್ದವನ್ನು ನಾವು ಬಳಸೋಣ, ತನ್ಮೂಲಕವಾಗಿ ನಾವು ನಾವಾಗೋಣ.